ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತನ್ನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಃಖ ಕರೆಡ್ತಾರೆ. ಜೊತೆಗೆ ನಮ್ಮ Rajatha ಎಂಟ್ರಿ ಆಗಿ ಆ ಮೆಟ್ಲ ಸ್ಪಾಟ್ ಅಂದ್ರೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲು ಹತ್ತಿ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪು ಬೋರ್ಡ್ ಆಗಿರ್ತದೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ಇನ್ನೂ ಕನ್ಫ್ಯೂಷನ್ ಆಗ್ತದೆ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬ್ಯಾಚ್ ಸೆಲೆಕ್ಷನ್ ಕೊಟ್ಟು ಬ್ಯಾಚ್ ಪ್ರೈಸ್ ಕೊಟ್ಟು ಖುಷಿ ಖುಷಿ ಕಳಿಸ್ಕೊಡ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದ್ರೆ ನಾವು ಆದಷ್ಟು ಒಳ್ಳೊಳ್ಳೆ ವೆರೈಟೀಸ್ ಗಳನ್ನ ನಿಮ್ಗೋಸ್ಕರ ತಂದಿರ್ತೀವಿ. ಡಿಫ್ರೆಂಟ್ ವೆರೈಟೀಸ್ ಸಿಕ್ಕತ್ತೆ, ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ಆಶೀರ್ವಾದ ಮಾಡಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಓಕೆ.
ಈ ಸಲ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು ಹತ್ತು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಾ ಇರುವಂತ ವೆರೈಟೀಸ್ ನ ತೋರಿಸ್ತೀನಿ.
ಹ್ಮ್.
ಬಟ್ ಈ ಸಲ ಈ ಸ್ಟಾರ್ಟಿಂಗ್ ವೆರೈಟಿ ತೋರಿಸ್ತಾ ಇದೀನಲ್ಲ, ಸಖತ್ತಾಗಿದೆ madam saree, super variety madam. Wow, ಹೆಂಗಿದೆ ನೋಡಿ ಮೇಡಮ್ ಸಾರಿ. ನನಗೆ ನಾನೇ ವಾವ್ ಅನ್ಕೊಳ್ತಾ ಇದ್ದೀನಿ ನೋಡಿ.
<laughs> ನಾನು ಹೇಳ್ತೀನಿ, ವಾವ್, ಕಲರ್ಸ್ ಚೆನ್ನಾಗಿದೆ ಸರ್, ರೆಗ್ಯುಲರ್ ಅಲ್ಲದೆ ಡಿಫ್ರೆಂಟ್ ಆಗಿದೆ.
ಬಹಳ ಬಹಳ ಚೆನ್ನಾಗಿದೆ ಸಾರಿ, ಸಖತ್ತಾಗಿದೆ ನೋಡಿ. ಬ್ಯೂಟಿಫುಲ್ ಸಾರಿ ಮೇಡಮ್ ಇದು.
ಹಾ
ಇದು ಆಕ್ಚುಲಿ ಈ ಸಾರಿನ ಉಡ್ಬೇಕು ಮೇಡಮ್, ಅಷ್ಟು ಎಕ್ಸಲೆಂಟ್ ಇದೆ. ಲುಕ್ ಅಂತೂ ಸಖತ್ತಾಗಿದೆ. ಕೂಲ್ ಕೂಲ್ ಪ್ಯಾಟರ್ನ್ ಇದು, ಬಹಳ ಬಹಳ ಚೆನ್ನಾಗಿದೆ.
ಹಾ.
ಕಲರ್ಸ್ ಗಳಂತೂ ಈ ಸಲ ಸೂಪರ್ ಆಗ್ತದೆ. ಎಲ್ಲ ಧಮಾಕ ಐಟಮ್ಸ್ ನೋಡಿ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ನೀವು. ಒಂದೊಂದು ಸಾರಿನೂ ಕೂಡ ಹೆಂಗಿದೆ ಅಂತಂದ್ರೆ pure Kanchipuram saree with silk mark tag, with border, without border ಅನ್ಕೊಂಡು ಈ ಸಲ ಸಖತ್ ವೆರೈಟೀಸ್ ಇದೆ.
hmm.
ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ.
ಬರುತ್ತಾ? ಹಾ.
ವೆರೈಟೀಸ್ ಅಂತ ಟಾಪ್ ಆಗಿದೆ ಮೇಡಮ್.
ಹ್ಮ್.
ಇದೆಲ್ಲ ಬಂದು ಮಸ್ತ್ ಐಟಮ್ ನೋಡಿ. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಡಿಸೈನ್ಗಳು ಅಬ್ಸರ್ವ್ ಮಾಡಿ ನೋಡಿ ಹೆಂಗಿದೆ ಸಾರಿ. ಎಲ್ಲ ಫ್ರೆಶ್ ಐಟಮ್, ಜಸ್ಟ್ ಇನ್ನು ಈಗ ಬಂದಿರೋ ವೆರೈಟಿ. ಇಲ್ಲಿ ನೋಡಿ, ಡಿಸೈನರ್ ವೇರ್ಸ್ ಕ್ಲಾಸ್ ವೆರೈಟಿ.
ಹ್ಮ್.
ನಾನು ಬಿಫೋರ್ ಅಲ್ಲಿ ನಿಮ್ಗೊಂದು ತ್ರೀ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ಗೆ ಸಾರಿ ತೋರಿಸ್ದೆ.
ಹೌದು
ಪ್ಯೂರ್ ಅಲ್ಲಿ ಕೊಡ್ತೀನಿ ಇದೇ ಸೇಮ್ ಐಟಮ್ ಅಂತ ಹೇಳಿದೆ ನೋಡಿ.
ಹೌದು.
ಪ್ಯೂರ್ ಅಲ್ಲಿ ಕೊಡ್ತಾ ಇದ್ದೀನಿ ಈಗ ನೋಡಿ. ನೋಡಿ ಇದೆಲ್ಲ ಹೆಂಗಿದೆ ನೋಡಿ ಮೇಡಮ್ ಸಾರಿ, ಮಸ್ತ್ ಐಟಮ್ ಮೇಡಮ್ ಇದು ನೋಡಿ. ಸೂಪರ್ ಆಗಿದೆ ಸಾರೀಸು, ಕಲರ್ಸು, ಡಿಸೈನ್ಸು, ವೆರೈಟಿ ನೋಡಿ ಮೇಡಮ್ ಹೇಗಿದೆ, ಮಸ್ತ್ ಐಟಮ್ ನೋಡಿ. ಇದೆಲ್ಲ ಬಂದು ನಿಮಗೆ ಟೆನ್ ತೌಸಂಡ್ ಇಂದ ಟ್ವೆಂಟಿ ತೌಸಂಡ್ ರುಪೀಸ್ ಒಳಗಡೆ ಸಿಕ್ಬಿಡುತ್ತೆ ನಿಮ್ಗೆ ಇದೆಲ್ಲ ನೋಡಿ.
ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನಿಮ್ಮನೆ ಮದುವೆ, ಗೃಹ ಪ್ರವೇಶ, ಸೀಮಂತ ಅಂದ್ಬಿಟ್ಟು ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗೆ ನೀವು ಇಲ್ಲಿ ಬಂದು ಕೊಂಡ್ಕೊಬೋದು. ಅಷ್ಟು ಯುನೀಕ್ ಆಗಿದೆ. ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಅಂತಾನೆ ಹೇಳ್ಬೋದು. ನೀವು ಅಂಗಡಿ ವಿಸಿಟ್ ಮಾಡಿ ಪರ್ಚೇಸ್.
ಸಂತೋಷವಾಗಿ ಈ ಸಲ ನಾನ್ ನಿಮ್ಗೋಸ್ಕರ ತಂದಿದ್ದೀನಿ ಒಂದು ಬ್ಯೂಟಿಫುಲ್ ಬ್ರೈಡಲ್ ಬ್ರೊಕೇಡ್ ಸಾರಿ. ಸಖತ್ತಾಗಿದೆ ವೆರೈಟೀಸು, ಕ್ಲಾಸ್ ಆಗಿದೆ.
ಓಕೆ.
ನೋಡ್ತಾ ಬನ್ನಿ ಹಾಗೆ ಒಂದೊಂದು ಸಾರಿನ ಹೆಂಗಿದೆ ಅಂದ್ರೆ ಮೇಡಮ್ ಅಂದ್ರೆ ಅಬ್ಬಾ ಏ ಸಖತ್ತಾಗಿ ಈ ಸಲ ಅಂತೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ತಂದಿದ್ದೀನಿ ಮೇಡಮ್.
ಸೊ ಫೈನಲಿ ಬ್ರೈಡಲ್ ಕಲೆಕ್ಷನ್ಸ್ಗೆ ಬಂದ್ಬಿಟ್ವಿ. ಓಕೆ.
ಕಂಪ್ಲೀಟ್ಲಿ ಡಿಫ್ರೆಂಟ್, ಎಲ್ಲ ಹೊಸ ಕಲರ್ಸ್ಗಳು. ಈ ಕಲರ್ ಅಬ್ಸರ್ವ್ ಮಾಡಿ ಮೇಡಮ್. ಈ ನೆವಿ ಬ್ಲೂಗೆ ವಿತ್ ಬ್ಲೂ ಕಾಂಟ್ರಾಸ್ಟ್ ತುಂಬಾ ರೇರ್ ಪೀಸ್ ನೋಡಿ.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಇದು ಬಂದು ನಿಮಗೆ ಲೆವೆನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು ತರ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಸಿಕ್ಕತ್ತೆ ಇದರಲ್ಲಿ.
ಓಕೆ.
ಒಂದೊಂದು ಕಲರ್ ಕೂಡ ಬಹಳ ಬಹಳ ಚೆನ್ನಾಗಿದೆ ನೋಡಿ. ಕಂಪ್ಲೀಟ್ಲಿ ಡಿಫ್ರೆಂಟ್ ಎಲ್ಲ ನೋಡಿ, ಎಲ್ಲ ಹೊಸ ಕಲರ್ಸ್ಗಳು. ಇದು ನೋಡಿ ಮೇಡಮ್, ಮೆರೂನ್ ರೆಡ್, ನಾಲ್ಕೈದು ಮೆರೂನ್ ರೆಡ್ ಕೊಡು ಚಂದ್ರ ಹಂಗೆ ನೋಡಿ.
ಮೆರೂನ್.
ಇದೆಲ್ಲ ಸಖತ್ತಾಗಿದೆ ವೆರೈಟೀಸ್.
ಇವಾಗ ಮತ್ತೆ ಅದನ್ನ ಓವರ್ ವ್ಯೂ ಮಾಡ್ತಾ ಇದ್ರಲ್ಲ ಸರ್?
ಎಸ್ ಮೇಡಮ್, ಈಗ ಈ ಮೆರೂನ್ ರೆಡ್ಗಳಂತೂ ಬಹಳ ಬಹಳ ಚೆನ್ನಾಗಿ ಓಡ್ತಾ ಇದೆ ಮೇಡಮ್.
ಹಾಂ.
ಹೆಂಗಿದೆ ನೋಡಿ ಸೆಲೆಕ್ಷನ್ಸ್ ನೋಡಿ. ಇದು ಮೆರೂನು, ಇದು ರೆಡ್, ಇದು ಲ್ಯಾವೆಂಡರ್ ನೋಡಿ ಹೆಂಗಿದೆ ಕಲರ್ಸ್ಗಳು ಮೇಡಮ್, ಸಖತ್ತಾಗಿದೆ. ಇದೆಲ್ಲ bridal silk sarees madam, bridal Kanchipuram brocade sarees.
ಹ್ಮ್ ಹ್ಮ್
ಮಸ್ತ್ ಇದೆ ಸೆಲೆಕ್ಷನ್ಸ್ ನೋಡಿ. ಇದೆಲ್ಲ ಒಂದು ಬ್ರೈಡಲ್ ಬ್ರೊಕೇಡ್ ಸಾರೀಸ್ ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಬನ್ನಿ ಖರೀದಿ ಮಾಡಿ, beautiful selections wedding sarees.
Okay, so friends ನೋಡ್ತಾ ಇದ್ರಲ್ಲ, ವೆಡ್ಡಿಂಗ್ ಕಲೆಕ್ಷನ್ಸ್ ಅಲ್ಲಿ ಯುನೀಕ್ ಆಗಿರುವಂತ ಕಲೆಕ್ಷನ್ಸ್ ಇದೆ. ಇದಲ್ಲದೆ ತುಂಬಾ ತುಂಬಾ ವೆರೈಟೀಸ್ ಇದೆ.
Yes, ಸಲ ನಾನು ನಿಮಗೆ ಕೊಡ್ತಾ ಇದ್ದು ಬ್ಯೂಟಿಫುಲ್ ಆದಂತ tissue brocade sarees with bridal selections.
ನೀವು ಸ್ಟೋರ್ ಬಂದ್ರೆ ಗೊತ್ತಾಗುತ್ತೆ.
ಈ ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್, ಇದು ಹೊಸದಾಗಿ ಬಂದಿರೋದು. ಟೋಟಲಿ ಇದು ಹೆಂಗಿದೆ ಅಂದ್ರೆ ಸಾರಿ ಮೇಡಮ್ ಅಂದ್ರೆ ಒಂದು ಕಾಡನ್ನೇ ಶೂಟ್ ಮಾಡಿ ತಂದಿರೋ ತರ ವೆರೈಟಿ ಇದೆ.
ಹಾ. ಏನ್ ಸ್ಪೆಷಾಲಿಟಿ ಸರ್?
ಸ್ಪೆಷಲ್ ನೋಡಿ ಮೇಡಮ್, ಗಿಳಿಗಳಿದೆ, ಗಿಳಿಗಳೆಲ್ಲ ಮರದ ಮೇಲೆ ಕೂತ್ಕೊಂಡು ಆಟ ಆಡ್ಕೊಂಡು ನೋಡ್ತಾ ಇದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ಸಾರಿ ಇದು.
ಹ್ಮ್.
ಒಂದು ಇದನ್ನೇ ತಗೊಂಬಂದು ಇಲ್ಲಿ ಇಟ್ಟಿದ್ದೀವಿ ನೋಡಿ, ಅಷ್ಟು ವೆರೈಟಿ ಆಗಿದೆ.
ಜೋಕ್ಸ್ ಅಪಾರ್ಟ್, ಬಟ್ ಸ್ಟಿಲ್ ಏನಪ್ಪಾ ಅಂದ್ರೆ ಇದ್ರಲ್ಲಿ Best ವಿಷಯ it's like base ಬಂದ್ಬಿಟ್ಟು ಟಿಶ್ಯೂ ಆಗಿದೆ, ಆ ಕಾಂಜೀವರಂ ಟಚ್ ಕೊಟ್ಟಿದ್ದಾರೆ.
Excellent look. Yes yes madam,
and all over sari ನಮಗೆ ಗೋಲ್ಡನ್ ಕಲರ್ ತುಂಬಾನೇ ಇಂಪ್ರೆಸಿವ್ ಆಗಿರುತ್ತೆ.
reception wearable saree ಇದು ಬಹಳ ಬಹಳ ಚೆನ್ನಾಗಿದೆ. ಬ್ರೈಡಲ್ ಸಿಲ್ಕ್ ಬ್ರೈಡಲ್ ಸಾರಿ ಬರುತ್ತೆ ಇದು.
ಹಾ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಇದು ಈ ಸಲ ಕೊಡ್ತಾರ ಐಟಮ್ ಟೋಟಲಿ ನ್ಯೂವೇ.
ಸೊ ಇದಕ್ಕೆ ಬಂದ್ಬಿಟ್ಟು ನಮಗೆ ಸ್ಕರ್ಟ್ ಬಾರ್ಡರ್ ಇರ್ತವೆ.
ಇಲ್ಲಿ ನೋಡಿ ಮೇಡಮ್, ಇದು
ಸರ್, ಈ ಸೀರೆ ಸೂಪರ್ ಇದು.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಈ ಸಲ ಕೊಡ್ತಾರ item totally new items. Cut open ಆಗಿರೋ ಯಾವಿಲ್ವಾ? ಇಲ್ಲ, ಇನ್ನ ಕಟ್ಟು ಓಪನ್ ಆಗಿಲ್ಲ ಮೇಡಮ್.
ಹಾ ಹಾ
ನೋಡಿ, ಅದಕ್ಕೆ ನಮ್ಮ ಹುಡುಗರ್ನ ಕೇಳ್ತೀನಿ ಕಟ್ ಓಪನ್ ಆಗಿಲ್ಲ ಅಂತ.
ಹಾ.
ಕಟ್ಟೆ ಓಪನ್ ಆಗಿಲ್ಲ ಸರ್ ಅಂತ ಹೇಳ್ತಾವ್ರೆ ನೋಡಿ.
ಹಾ.
ವೆರೈಟೀಸ್ ಎಲ್ಲ ಒಂದಕ್ಕಿಂತ ಒಂದು ಕ್ಲಾಸ್ ಆಗಿದೆ ಮೇಡಮ್ ಸಾರೀಸು.
ಹ್ಮ್.
ಈ ಕಲರ್ಗಳನ್ನ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್ ನೀವು. ಈ ಕಲರ್ ನೋಡಿ ಮೇಡಮ್ ಹೆಂಗಿದೆ, ಸಖತ್ತಾಗಿದೆ sir.
ಇದೆಲ್ಲ ನಮಗೆ pure Kanjeevaram sir.
Hundred percent pure Kanchipuram with silk mark tag. Colours ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರ್ತದೆ. ಎಲ್ಲ ಬ್ರೈಡಲ್ ಸಾರೀಸ್ ಮೇಡಮ್. ನೋಡಿ ಮೇಡಮ್, ನೋಡ್ತಿದ್ರೆ ಉಡ್ಬೇಕು ಅನ್ನೋ ಅಷ್ಟು ಫೀಲ್ ಆಗಂತ ವೆರೈಟೀಸ್ ಇದು ನೋಡಿ ಮೇಡಮ್. ಇದು ಇನ್ನೂ ಸಖತ್ತಾಗಿದೆ
ಸರ್, ಇದ್ರಲ್ಲಿ ನಿಮ್ಮ ಫೇವ್ರೇಟ್ ಯಾವ್ದು ಸರ್?
ಮೇಡಮ್. ನನಗೆ ಇನ್ನೊಂದೇನು ನಾನೇನ್ ಹೇಳಕ್ ಇಷ್ಟಪಡ್ತೀನಿ, ಇದು ಎಲ್ಲಾನು ನನ್ನ ಫೇವ್ರೇಟ್. ಯಾಕಂತಂದ್ರೆ ನಾನು ಇಷ್ಟಪಟ್ಟು ತರ್ತೀನಿ ಸಾರೀಸ್.
ಓಕೆ.
ಯಾಕಂದ್ರೆ ನಾವು ಕಸ್ಟಮರ್ಸ್ಗೆ ಒಳ್ಳೇದ್ ಕೊಡ್ಬೇಕಂತ ನಾನು ತರ ಒಂದೊಂದು ಸಾರಿನೂ ಕೂಡ ಸೂಪರ್, ಯಾವ್ದು ಕಾಮನ್ ತರಲ್ಲ ಮೇಡಮ್.
ಹಾ.
ನೋಡಿ ಹೆಂಗಿದೆ ವೆರೈಟೀಸ್ ಅಂತ ನಾನು ಹೇಳೋದ್ ಬೇಡ, ನೀವು ನೋಡಿ ಅಬ್ಸರ್ವ್ ಮಾಡಿ ಗೊತ್ತಾ. ನೋಡಿ ಈ colour.
ಲೈಕ್ Particular ಆಗಿ ಈ ಸೀರೆ ಇದು ತುಂಬಾ ಚೆನ್ನಾಗಿರುತ್ತೆ, ಇದು ಪರ್ಸನ್ಗೆ ಉಟ್ರೆ ಆ ಥರ ಎಲ್ಲ ಯಾವ್ದು ನೀವು ಸಜೆಸ್ಟ್ ಮಾಡಲ್ಲ?
Yes, ಹಂಡ್ರೆಡ್ ಪರ್ಸೆಂಟ್ ಸಜೆಸ್ಟ್ ಮಾಡ್ತೀನಿ. ಯಾಕಂತಂದ್ರೆ ನಾನು ಪ್ರತಿಯೊಂದು ವೆರೈಟಿನೂ
ಯಾಕಂದ್ರೆ ನಿಮ್ಗೆ ಗೊತ್ತಿರುತ್ತಲ್ಲ ಇವಾಗ ಟ್ರೆಂಡ್ ಯಾವ್ದಿದೆ, ಯಾವ ಕಲೆಕ್ಷನ್ಸ್ ಚೆನ್ನಾಗಿದೆ ಆ ಥರ.
ಹೌದೌದು ಈಗ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇವಾಗ ಅಟ್ ಪ್ರೆಸೆಂಟ್ ಇವತ್ತು ಮೂಮೆಂಟ್ಸ್ ಇರೋ ಸಾರೀಸ್ ಅಂದ್ರೆ ಇದೇನೆ.
ಓಕೆ.
ಸಖತ್ ಮೂಮೆಂಟ್ ಇದೆ, ಒಳ್ಳೆ ವೆರೈಟಿ ಆಗಿ ಸೇಲ್ ಆಗ್ತದೆ.
ಹಾಂ,
ರಿಸೆಪ್ಷನ್ಗಂತೂ ಇಲ್ಲಿ ನೋಡಿ ಈ ಕಲರ್ ನೋಡಿ ಮೇಡಮ್, ಇದು
ಸಿಲ್ವರ್ ಜರಿ, ಸೊ ವೈಟ್ ರೆಡ್
ಕಾಮನ್ ಆಗಿ ಯಾರು ಇದೆಲ್ಲ ಸೆಲೆಬ್ರಿಟಿ ಸಾರೀಸ್.
ಓಕೆ.
ಈ ಕಲರ್ಸ್ಗಳೆಲ್ಲ ಉಟ್ರೆ ಸಖತ್ತಾಗಿ ಕಾಣುತ್ತೆ. ಇದು ನೋಡಿ ಮೇಡಮ್ ಲ್ಯಾವೆಂಡರ್ ನೋಡಿ, ಈ ಕಲರ್ ಆಗ್ಲಿ ಕಾಂಬಿನೇಷನ್ಸ್ ಆಗ್ಲಿ ಎಂತವ್ರು ಉಟ್ರು ಕೂಡ ವಾವ್ ಅನ್ಬೇಕು, ಆ ತರ ವೆರೈಟೀಸ್ ಇವೆಲ್ಲ ನೋಡಿ.
ಹಾ,
ಇದು ನೋಡಿ madam, totally new varieties, ಪ್ರತಿಯೊಂದು ವೆರೈಟಿನೂ ಸಖತ್ತಾಗಿದೆ ಮೇಡಮ್.
yes, lavender combination ತುಂಬಾ ಚೆನ್ನಾಗಿದೆ.
ಯಾ
ಸರ್ ಹೇಳ್ದಂಗೆ ಇವಾಗ ಅದೇ ತುಂಬಾ ಟ್ರೆಂಡ್ ಅಲ್ಲಿರುವಂತ ಕಲೆಕ್ಷನ್ಸ್ ಕೂಡ.
ನೋಡಿ ಇದು
ಪಿಸ್ತಾ
ಪಿಸ್ತಾ ಗ್ರೀನ್ಗೆ ಒಳಗಡೆ ಬಾದಾಮಿ ಬೀಜಗಳು, ಸೂಪರ್ ಆಗಿದೆ ಸಾರಿ.
<laughs>
ನೋಡಿ ಈ ಕಲರ್ ನೋಡಿ madam, excellent saris, ice blue ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್.
ice blue.
ಈ ಸಲ ಕೊಡ್ತಾರ ಐಟಮೇ ಟೋಟಲಿ ನ್ಯೂ ವೆರೈಟೀಸ್. ನೋಡಿ ಇದು ಟೋಟಲಿ ಬ್ರೈಡಲ್ ಕಲೆಕ್ಷನ್ ವೆರೈಟೀಸ್ ನೀವು ಹಾಗೆ ನೋಡ್ತಾ ಹೋಗ್ಬೇಕು ಮೇಡಮ್. ಈ ಕಲರ್ ಅಂತೂ ಹೇಳೋ ಹಾಗಿಲ್ಲ ಮೇಡಮ್,
ಏನ್ ಕಲರ್ ಸರ್ ಇದು?
ಕಲರೇ ಒಂಥರ ಬೇಜ್ ಕಲರ್, ಅದಕ್ಕೆ ಗೋಲ್ಡ್ ಕಲರ್ ಕಾಂಟ್ರಾಸ್ಟ್, ಸಖತ್ ಲುಕ್ ಇದೆ ಇದು.
ಓಕೆ. ಹಾ ಹಾ ಓಕೆ
ರಿಸೆಪ್ಷನ್ ಉಡ್ಬೇಕು ಸಾರಿ ಇವೆಲ್ಲ ಅಷ್ಟು ಚೆನ್ನಾಗಿ ನೋಡಿ. ಇದೊಂದು ಲೈಟ್ ಪೇಸ್ಟಲ್ ಕಲರ್ಗೆ ವಿತ್ ನೆವಿ ಬ್ಲೂ ಕಾಂಟ್ರಾಸ್ಟ್, ಇದು ಚೆನ್ನಾಗಿದೆ ನೋಡಿ. ಇದೊಂದು ಮೀನಾ with designer wear with Rama colour contrast ನೋಡಿ. ನೋಡಿ ಇದೊಂದು, ಇದು ಸಖತ್ತಾಗಿದೆ ಸಾರಿ, ಕಂಪ್ಲೀಟ್ಲಿ ಪಿಂಕು, ಬಾರ್ಡರ್ ಬಂದು ಬ್ಲೂ ಕಾಂಟ್ರಾಸ್ಟ್.
ಓಕೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ವೆರೈಟೀಸ್. ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ, ಇದಕ್ಕೂ ದಾಟಿ ಸೆಲೆಕ್ಷನ್ಸ್ ಇನ್ನೂರು ಮುನ್ನೂರು ಐನೂರು ಸಾವಿರ ಪೀಸ್ ಎಷ್ಟು ಬೇಕಾ ರೆಡಿ ಸ್ಟಾಕ್ ಇರುತ್ತೆ.
ಹ್ಮ್
ಬನ್ನಿ ಖರೀದಿ ಮಾಡಿ, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಐಟಮ್ನ ಕೊಡ್ತೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಬರ್ತಕ್ಕಂಥ ವೆರೈಟೀಸ್. ಅಂದ್ರೆ ಈ ಸಾರಿಗಳೆಲ್ಲ ನಿಮಗೆ ಬರುತ್ತೆ fifteen to sixty thousand rupees ಒಳಗಡೆ, ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
ಹ್ಮ್
ಬಂದು ದಯವಿಟ್ಟು ನಮ್ಮ ಅಂಗಡಿನಲ್ಲಿ ಪ್ರತಿ ದಿವಸ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ, ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.